Hi everyone, welcome to my cooking blog. ಇವತ್ತಿನ ವಿಡಿಯೋನಲ್ಲಿ ಸಿಂಪಲ್ ಆಗಿ ಒಂದು ರವೆ ಇಡ್ಲಿನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಈಸಿಯಾಗಿ ಈಗ ಯಾವುದೇ ಹಿಟ್ಟನ್ನು ರೆಡಿ ಮಾಡ್ಕೊಂಡಿರಲ್ಲ ನೋಡಿ ಅಕ್ಕಿ ಹಿಟ್ಟಲ್ಲಿ, ಆ ಟೈಮಲ್ಲಿ ಈ ಥರ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೀನಿ, ಒಂದು ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆಯನ್ನು ಹಾಕಿದ್ಮೇಲೂ ಅಷ್ಟೇ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕೋತಾ ಇದ್ದೀನಿ. ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೀನಿ, ಉದ್ದಿನಬೇಳೆ ಹಾಕೊಂಡ್ರೂ ನಡೆಯುತ್ತೆ. ಅದನ್ನು ಅಷ್ಟೇ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದರಿಂದ. ಈಗ ನೋಡಿ ಇವೆರಡೂ ಅಷ್ಟೇ ಫ್ರೈ ಆದಮೇಲೆ ಈಗ ಅಂದರೆ ಕಡಲೆಬೇಳೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿ, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಅಂದರೆ ಈಗ ಒಣಗಿರುವಂಥ ಮೆಣಸಿನ್ಕಾಯಿ ಇರುತ್ತೆ ನೋಡಿ, ಅದನ್ನು ಕ್ರಷ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದರೆ ಸಣ್ಣದಾಗಿ ಹೆಚ್ಚಿರುವಂತಹ ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಪೂರ್ತಿಯಾಗಿ ಸಣ್ಣದಾಗಿ ಹೆಚ್ಕೊಳ್ಳಿ, ಏಕೆಂದರೆ ಎಣ್ಣೆಯಲ್ಲಿ ಫ್ರೈ ಆದಾಗ ಅದ್ರ ಖಾರದ ಅಂಶ ಇರುತ್ತೆ ನೋಡಿ, ಅದೆಲ್ಲ ಕಡಿಮೆ ಆಗುತ್ತೆ, ಮಕ್ಕಳಿಗೂ ತಿನ್ನಲಿಕ್ಕೆ ಏನು ಕಷ್ಟ ಆಗಲ್ಲ ಅದರಿಂದ. ಈಗ ನೋಡಿ ಒಣಮೆಣಸಿನ್ಕಾಯಿಯು ಅಷ್ಟೇ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇದಕ್ಕೆ ಒಂದು ದೊಡ್ಡ ಬೌಲಷ್ಟು ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ. ನಾರ್ಮಲ್ ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ. ಅಂದರೆ ಚಿರೋಟಿ ರವೆಗಿನ್ನ ಉಪ್ಪಿಟ್ಟು ರವೆ ತೊಗೊಳ್ಳಿ, idli ತುಂಬ ಚೆನ್ನಾಗಿ ಬರುತ್ತೆ. ಈಗ ರವೆಯನ್ನು ಹಾಕಿದ್ಮೇಲೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ರವೆ ಅದ್ರ ಘಮ ಘಮ ಬರುತ್ತೆ ನೋಡಿ ಅದು ಉರಿವಾಗ, ಅಲ್ಲಿ ತನಕ ಫ್ರೈ ಮಾಡ್ಕೊಬೇಕಾಗುತ್ತೆ. ಆಗ idli ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಹಸಿ ಹಸಿಯಾಗಿ ರವೆನ ಲೈಟಾಗಿ ಹುರ್ಕೊಂಡ್ಬಿಟ್ರೆ idli ಅಷ್ಟು ಚೆನ್ನಾಗಾಗಲ್ಲ ತಿನ್ನಲಿಕ್ಕೆ. ಅದರಿಂದ ಒಂದು ಐದರಿಂದ ಆರು ನಿಮಿಷ ನೀಟಾಗಿ ರವೆಯನ್ನು ಹುರ್ಕೊಬೇಕಾಗುತ್ತೆ. ಅಂದರೆ ರವೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಇದೇನು ಮಾಡ್ತಾ ಇದ್ದೀನಿ ನೋಡಿ, ರವೆಯಲ್ಲಿ ಅಕ್ಕಿ ತರಿಯಲ್ಲೂ ಇದೇ ಪ್ರೋಸೆಸ್ಸಲ್ಲಿ ಮಾಡಿಕೊಂಡ್ರೆ idli ತುಂಬ ಚೆನ್ನಾಗಿ ಬರುತ್ತೆ. ರವೆಯಲ್ಲಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅಕ್ಕಿ ತರಿ ಮಾಡ್ಕೊಂಬಿಟ್ಟು ಅಕ್ಕಿನ ವಾಶ್ ಮಾಡಿಕೊಂಡು ಅದನ್ನು ಡ್ರೈ ಆಗಿ ಮನೆಯೊಳಗೆ ಅದನ್ನು ಒಣಗಿಸ್ಬಿಟ್ಟು ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ರುಬ್ಕೊಂಡು, ಈ ಕಡುಬಿಗೆ ರುಬ್ಕೋತೀವಿ ನೋಡಿ, ಆ ಥರ ರುಬ್ಕೊಂಬಿಟ್ಟು ಅದರಲ್ಲೂ ಸಹ ಈ ಥರ ಮಾಡ್ಕೊಬೋದು. ರವೆಯಲ್ಲಿ ಬೇಗ ಆಗೋಗುತ್ತೆ. ಅಕ್ಕಿ ತರಿಯಲ್ಲಿ ಅಂದರೆ ಏನು ಅಂದರೆ ಅಕ್ಕಿ ತರಿನೂ ಅಷ್ಟೇ ಒಂದು ಸ್ವಲ್ಪ ರವೆ ರೀತಿ ಅದನ್ನು ತರ್ತರಿ ಮಾಡಿಕೊಂಡ್ರೆ ಸೇಮ್ ಇದೇ ಪ್ರೋಸೆಸ್ಸಲ್ಲಿ ಮಾಡ್ಕೊಂಬಿಡ್ಬೋದು. ನೋಡಿ ರವೆಯನ್ನು ನಾನು ಒಂದು ಎಂಟರಿಂದ ಹತ್ತು ನಿಮಿಷ ಹುರ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ರವೆ ಹುರ್ಕೊಂಡ್ರೆ idli ತುಂಬ ಚೆನ್ನಾಗಾಗುತ್ತೆ ಅದರಿಂದ. ನೋಡಿ ಈಗ ರವೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಿದೆ, ಅಲ್ಲಿ ತನಕ ಹುರ್ಕೊಂಡಿದ್ದೀನಿ. ನೋಡಿ ಈ ಥರ ನೀಟಾಗಿ ಹುರ್ಕೊಬೇಕು. ಈಗ ನೋಡಿ ಒಂದು idli ಪಾತ್ರೆಯನ್ನು ನೀರು ಕಾಯಲಿಕ್ಕೆ ಇಟ್ಕೋತಾ ಇದ್ದೀನಿ. ಅಂದರೆ ಕಡಿಮೆ ಉರಿಯಲ್ಲಿ ಇಟ್ಕೊಂಡ್ಬಿಡ್ತೀನಿ, ಆಗ ಒಂದು ಹತ್ತು ನಿಮಿಷ ಅದು ಕಾಯ್ಕೊಳ್ಳುತ್ತೆ. ಅಷ್ಟರೊಳಗೆ ಇಲ್ಲಿ ರವೆನೂ ನೆನಿಲಿಕ್ಕೆ ಸರಿಯಾಗುತ್ತೆ. ನಾನಿಲ್ಲಿ ಒಂದು ದೊಡ್ಡ ಬೌಲಷ್ಟು ಮೊಸರನ್ನ ತಗೋತಾ ಇದ್ದೀನಿ. ಪೂರ್ತಿಯಾಗಿ ಒಂದು ಬೌಲಷ್ಟು ಮೊಸರು ಬೇಕು. ನಾವು ಒಂದು ಬೌಲಷ್ಟು ಇದಕ್ಕೆ ರವೆಯನ್ನು ತಗೊಂಡಿದ್ರೆ ಒಂದು ಬೌಲಷ್ಟು ಮೊಸರನ್ನ ಯೂಸ್ ಮಾಡ್ಕೊಳ್ಳಿ. ಅಂದರೆ ಮುಕ್ಕಾಲು ಬೌಲ್ಗಿಂತ ಜಾಸ್ತಿನೇ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ idli. ನಾನು ನೋಡಿ ಒಂದು ಮುಕ್ಕಾಲು ಬೌಲ್ಗಿಂತ ಅಂದರೆ ಒಂದು ಬೌಲಷ್ಟೇ ಇದೆ ಮೊಸರು. ಫಸ್ಟ್ ಇಲ್ಲಿ ನಾನು ಮೊಸರನ್ನ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ನೋಡಿ, ಮೊಸರನ್ನು ಹಾಕಿದ್ಮೇಲೂ ಅಷ್ಟೇ ಮೊಸರು ಪೂರ್ತಿಯಾಗಿ ನಾನೊಂದು ಬೌಲ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಪೂರ್ತಿಯಾಗಿ ಒಂದು ಬೌಲಷ್ಟು ಪೂರ್ತಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಏನು ತೊಂದರೆ ಆಗಲ್ಲ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಅದರಿಂದ. ಈಗ ನಾನು ಒಂದು ಬೌಲಷ್ಟು ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿಬಿಟ್ಟು, ಅದು ಕ್ವಾಂಟಿಟಿ ನೋಡ್ಕೊಬೇಕಾಗುತ್ತೆ. ನೀರು ಮಿಕ್ಸ್ ಮಾಡಬೇಕಾದ್ರೆ ತುಂಬ ದೋಸೆ ಹಿಟ್ಟಿನ ಅದಕ್ಕೆ ಮಾಡ್ಕೊಂಡ್ಬಿಟ್ರೆ idli ಅಷ್ಟು ಚೆನ್ನಾಗಾಗಲ್ಲ. ಅದರಿಂದ ಫಸ್ಟು ನಾನು ಬರೀ ಒಂದು ಬೌಲಷ್ಟು ಮಾತ್ರ ನೀರನ್ನು ಯೂಸ್ ಮಾಡಿದ್ದೀನಿ. ಈಗ ಇದನ್ನು ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಟ್ಬಿಡಿ. ಆಮೇಲೆ ನಂತರ ಗೊತ್ತಾಗುತ್ತೆ ನಿಮಗೆ ಮತ್ತೆ ನೀರು ಬೇಕಾಗುತ್ತೋ ಇಲ್ವೋ ಅಂತ. ನೋಡಿ, ಈಗ ಅದೇನು ನಾನು ನೀರು ಮತ್ತು ಮೊಸರನ್ನ ಹಾಕಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ ಅದನ್ನು. ಏಕೆಂದರೆ ರವೆ ಒಂದು ಸ್ವಲ್ಪ ಅರಳಬೇಕು, ಆಗ idli ತುಂಬ ಚೆನ್ನಾಗಾಗುತ್ತೆ. ಇದಕ್ಕೊಂದು ಸಿಂಪಲಾಗಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಒಂದು ಬೌಲಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಕಡಿಮೆನೇ ಹಾಕ್ಕೊಳ್ಳಿ, ಸ್ವಲ್ಪ ಚೆನ್ನಾಗಾಗುತ್ತೆ ಚಟ್ನಿ. ಇಲ್ಲಾಂದರೆ ಹಸಿರು ಬಂದುಬಿಡುತ್ತೆ ನೋಡಿ, ಅಷ್ಟು ಚೆನ್ನಾಗಾಗಲ್ಲ. ಮತ್ತು ಒಂದು ಎರಡು ಒಣಮೆಣಸಿನ್ಕಾಯಿ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಆದರೂ ಹಾಕ್ಕೊಳ್ಳಿ. ಒಂದು ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಹುರಿದಿರ್ತೀರ ನೋಡಿ ಕಡಲೆ ಬೀಜ, ಅದನ್ನು ಹಾಕ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಚಿಟಿಕಿ ಹುಣಸೆ ಹಣ್ಣನ್ನು ಬೇಕಾದರೆ ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ ಸಿಂಪಲಾಗಿ. ಈಗ ಇದಕ್ಕೆ ಒಂದು ಒಗ್ಗರಣೆಯನ್ನು ಸಹ ಹಾಕೋತಾ ಇದ್ದೀನಿ. ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೋತಾ ಇದ್ದೀನಿ. ಮತ್ತು ಇದು ಇದೇನು ರವೆಯಲ್ಲಿ idli ಮಾಡ್ಕೋತಾ ಇದ್ದೀವಿ ನೋಡಿ, ನಾವೇ ಮೊದಲೇ ಇದಕ್ಕೆ ಒಗ್ಗರಣೆ ರೀತಿ ಹುರ್ಕೊಂಡಿರೋದ್ರಿಂದ ಸಿಂಪಲಾಗಿ ಈ ಚಟ್ನಿ ಸಾಕಾಗುತ್ತೆ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಣಬೆ ಒಣಮೆಣಸಿನ್ಕಾಯಿನ ಹಾಕ್ಬಿಟ್ಟು ಚಟ್ನಿಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಸಿಂಪಲಾಗಿ ಈ ಥರ ಚಟ್ನಿ ಸಾಕಾಗುತ್ತೆ. ಮತ್ತು ಇದಕ್ಕೆ ಒಂದು ಮೊಸರು ರಾಯ್ತ ಮಾಡಿಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಮೊಸರಿಗೆ ಏನಿಲ್ಲ, ಈರುಳ್ಳಿಯನ್ನು ಕಟ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಾಕ್ಬಿಟ್ಟು ಅದಕ್ಕೂ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಇಡ್ಲಿಗೆ. ನೋಡಿ, ಈಗ ಹತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಫುಲ್ ರವೆ ನೀರನ್ನೆಲ್ಲ ಎಳ್ಕೊಂಡ್ಬಿಟ್ಟಿದೆ ಅಲ್ವಾ. ಈಗ ಇದಕ್ಕೆ ಮತ್ತೆ ನೀರನ್ನು ಸೇರಿಸ್ಕೊಬೇಕಾಗುತ್ತೆ. ಅಂದರೆ idli ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕಾಗುತ್ತೆ ಇದನ್ನು. ಈಗ ನೋಡಿ, ಮತ್ತೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಒಂದು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಾಗ ನಮಗೆ ಗೊತ್ತಾಗುತ್ತೆ, ತುಂಬ ನೀರನ್ನ ಸೇರಿಸೋದು ಬೇಡ. ನೋಡಿ, ಪರ್ಫೆಕ್ಟಾಗಿ ಈ ಹದದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದರಿಂದ ಫಸ್ಟು ಒಂದು ಬೌಲ್ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೋಡಿ. ಇದಕ್ಕೀಗ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಮತ್ತೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನೀವು ಯಾವುದೇ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಬೋದು. ನಾನಿವತ್ತು ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಎಲೆಕೋಸಿರ್ಬೋದು, ಗೆಡ್ಡೆಕೋಸಿರ್ಬೋದು, ಈರುಳ್ಳಿ ಹೂ ಇರ್ಬೋದು, ಯಾವುದನ್ನಾದರೂ ವೆಜಿಟೇಬಲ್ಸ್ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಈಗ ನಾನೀಗ ಗ್ರೀಸ್ ಮಾಡ್ಕೋತಾ ಇದ್ದೀನಿ idli ಪ್ಲೇಟ್ಗಳನ್ನ. ಒಂದು ಸ್ವಲ್ಪ ಆಯಿಲಲ್ಲಿ ಗ್ರೀಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ಅಂದರೆ ಅದು ತೆಗಿಲಿಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಸ್ಟಿಕ್ ಆಗಿಬಿಟ್ರೆ ಕಷ್ಟ, ಸ್ಟಿಕ್ ಏನಾಗೋದಿಲ್ಲ, ಅಂದರೆ ಒಂದು ಸ್ವಲ್ಪ ಗ್ರೀಸ್ ಮಾಡಿಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಒಂದು ಈನೋ ಸ್ಯಾಶೆನ ತೊಗೊಂಡಿದ್ದೀನಿ. ಆ ಈನೋ ಪ್ಯಾಕ್ನ ಏನು ತೊಗೊಂಡಿದ್ದೀನಿ, ಪೂರ್ತಿ ಈನೋ ಏನು ಅವಶ್ಯಕತೆ ಇಲ್ಲ, ಒಂದು ಅರ್ಧ ಪ್ಯಾಕಷ್ಟು ಹಾಕ್ಕೊಳ್ಳಿ ಸಾಕು. ಯಾಕೆಂದರೆ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಈನೋ ಹಾಕೋಬೇಕು. ನೋಡಿ, ಒಂದು ಅರ್ಧ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ.
ಈಗ ಅದು ನೀಟಾಗಿ ಅದು ಈನೋ ಹಾಕಿದ ತಕ್ಷಣ ನೋಡಿ ಅದು ಫುಲ್ಲು ಚೇಂಜ್ ಆಗಿಬಿಡುತ್ತೆ, ಅದು ಫುಲ್ಲು ಉಬ್ಬಿ ಬಂದುಬಿಡುತ್ತೆ ಒಂದು ಸ್ವಲ್ಪ ರವೆ ಅಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಅದನ್ನು ಹಾಕಿದ ತಕ್ಷಣ. ಈಗ ಈನೋ ಹಾಕ್ಬಿಟ್ಟು ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಮಿಕ್ಸ್ ಮಾಡೋದು ಬೇಡ ಅದನ್ನು. ಇಲ್ಲ ಅಂದರೆ ಈನೋ ಇಲ್ಲ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಸೋಡವನ್ನು ಹಾಕ್ಕೊಳ್ಳಿ. ಎರಡು ಒಂದೇ, ಎರಡು ಹಾಕಿದ್ರು ಸಹ ಈನೋನಾದರೂ ಹಾಕ್ಕೊಳ್ಳಿ, ಅಡುಗೆ ಸೋಡಾನಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ idli. ಈಗ ನೋಡಿ ಅದೇನು ಬ್ಯಾಟರ್ ಇತ್ತು ತುಂಬ ರೆಸ್ಟ್ ಮಾಡಲಿಕ್ಕೆ ಬಿಡೋದು ಬೇಡ. ನಾವು ಈನೋ ಇಲ್ಲಾಂದರೆ ಅಡುಗೆ ಸೋಡಾನ ಸೇರಿಸಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ಟು ಅದನ್ನು idli ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡಬೇಕು. ತುಂಬ ನೆನಿಲಿಕ್ಕೆ ಬಿಡಬಾರ್ದು, ಏಕೆಂದರೆ ಅದೇನು ಹಾಕಿರ್ತೀವಿ ನೋಡಿ ಈನೋ ಇಲ್ಲಾಂದರೆ ಅಡುಗೆ ಸೋಡಾ, ಅದು ಇನ್ಸ್ಟಂಟಾಗಿ ಕುಕ್ ಆಗಿಬಿಡಬೇಕು. ನೋಡಿ ಈಗ ಅದನ್ನು ಪ್ಲೇಟ್ಗೆ ಹಾಕ್ಬಿಟ್ಟು ಈಗ idli ಪ್ಲೇಟ್ಗೆ ನಾನು ಅದೇನು ಒಂದೇ ಒಂದು ಬೌಲ್ನ ಮಾಡ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು idli ಆಗಿತ್ತು ಅನಿಸುತ್ತೆ ಅಷ್ಟೇ. ಅಂದರೆ ಆ ಪ್ಲೇಟಿಗೆ ಒಂದು ಸೆವೆನ್ ಆಯಿತು ಅಷ್ಟೇ, ಇನ್ನೊಂದು ಫೋರ್ ಆಯಿತು ಅಷ್ಟೇ, ಒಂದು ಲೆವೆನ್ ಇಡ್ ಇಡ್ಲಿಗಳಾಯಿತು ಅಷ್ಟೇ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೋಡಿಕೊಂಡು ತೊಗೊಳ್ಳಿ, ಒಂದು ಎರಡು ಬೌಲಷ್ಟು ಹಾಕೋಬೇಕಾಗುತ್ತೆ, ಒಂದೂವರೆ ಬೌಲಷ್ಟು ಹಾಕ್ಕೊಳ್ಳಿ. ಆವಾಗ ನೀಟಾಗಿ ಒಂದು ಹದಿನಾಲ್ಕರಿಂದ ಹದಿನೈದು idli ಬರುತ್ತೆ. ನಾನು ಒಂದೇ ಒಂದು ಕಪ್ ತೊಗೊಂಡಿರೋದ್ರಿಂದ ಬರೀ ಒಂದು ಹನ್ನೊಂದು idli ಆಯಿತು ಅಷ್ಟೇ. ಮತ್ತು ಒಂಚೂರು ದೊಡ್ಡ ಸೈಜಲ್ಲೇ ಪೂರ್ತಿ ಪೂರ್ತಿ ಹಾಕ್ಬಿಟ್ಟಿದ್ದೀನಿ ನೋಡಿ ನಾನು ಪ್ಲೇಟಿಗೆ. ಸೊ ಸ್ವಲ್ಪನೇ ಕಡಿಮೆ ಹಾಕಿದರೆ ಇನ್ನೂ ಒಂದು ಬರ್ತಾಯಿತ್ತು ಅಷ್ಟೇ, ಅಂದರೆ ಒಂದು ಹನ್ನೆರಡು idli ಮಾಡ್ಕೊಬೋದು ಅಷ್ಟೇ. ನೋಡಿ ಎಷ್ಟು ಈಸಿಯಾಗಿ ನಾನು ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಕುಕ್ ಮಾಡಿದ್ದೀನಿ. ಫಸ್ಟ್ ಹೈ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುಕ್ ಮಾಡಿದ್ದೀನಿ, ನಂತರ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಕುಕ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಹೈ ಫ್ಲೇಮಲ್ಲೇ ಪೂರ್ತಿಯಾಗಿ ಕುಕ್ ಮಾಡ್ಕೊಬೋದು. ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಕುಕ್ ಮಾಡ್ಕೊಳ್ಳಿ ಸಾಕು, ಚೆನ್ನಾಗಿ ಬೆಂದೋಗುತ್ತೆ. ಈಗ ನೋಡಿ ಅದು ಒಂದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಅದನ್ನು ಕುಕ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಅಲ್ಲೇ ಬಿಟ್ಟಿದ್ದೆ ಆರಲಿಕ್ಕೆ. ನಂತರ ನಿಮಗೆ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಕ್ಕಳಿಗೆ ಇದು lunch ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಾಗುತ್ತೆ. ಸಿಂಪಲಾಗಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ ಮತ್ತು ಪುದೀನ ಚಟ್ನಿ ಮಾಡ್ಕೊಂಡಿದ್ದೀನಿ. ಪುದೀನ ಚಟ್ನಿ ಇತ್ತು ಮನೆಯಲ್ಲೇ, ಅದನ್ನು ಸಹ ಸರ್ವ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗುತ್ತೆ. ಮೊಸರು ಜೊತೆಗಂತೂ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ಬೇಕಿದ್ರೆ. recipe ಇಷ್ಟ ಆದರೆ ನೀವು ಟ್ರೈ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.